ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಹೃದಯದ ಒಡತಿ ಅಧ್ಯಾಯ 64. ಶಾಲಿನಿ ರೆಡಿಯಾಗಿ ಕೆಳಬಂದವಳು ಎದುರಿಗೆ ಸೋಫಾದಲ್ಲಿ ಕೂತಿರುವವರ ಕಂಡು ಕೋಪಗೊಳ್ಳುತ್ತಾಳೆ. ಅವರ ಕೈ ಹಿಡಿದು ದರದರನೆ ಮನೆಯಿಂದ ಹೊರಗೆ ಕರೆದುಕೊಂಡು ಹೋಗುತ್ತಾಳೆ. ಸ್ವಲ್ಪವಾದರೂ ಬುದ್ಧಿ ಇದೆಯಾ ನಿನಗೆ? ಪ್ರಾಚಿ ನೋಡಿದ್ರೆ ಮನೆಯನ್ನು ರಣರಂಗ ಮಾಡಿರೋಳು. ಒಂದು ನಿಮಿಷ ಕೂಡ ನೀನು ಇಲ್ಲಿರಕೂಡದು, ಮೊದಲು ಹೊರಡ್ತಿರು. ಇರು ಚಿನ್ನ, ಅದ್ಯಾಕಷ್ಟು ಅರ್ಜೆಂಟ್ ಮಾಡ್ತೀಯಾ? ಪ್ರಾಚಿ ಪುಟ್ಟ ಎಷ್ಟೇ ಆದರೂ ನಾನು ಅವಳ ತಂದೆ ಸಮಾನ ಅಲ್ವಾ? ತಪ್ಪಿ ತಪ್ಪಿ ಈ ಮಾತು ಅವಳ ಕಿವಿಗೆ ಬಿದ್ದರೆ ನಿನ್ನ ಕೊಲೆಯಾಗುತ್ತೆ ಇವತ್ತು. ಸುಮ್ಮನೆ ಹೊರಟೋಗು, ಸಂಜೆ ಬಂದು ಭೇಟಿ ಆಗ್ತೀನಿ. ಮದುವೆ ಮನೆ ನೋಡಿದರೆ ಚಪ್ಪರ ಏನು ಹಾಕಿಯೇ ಇಲ್ಲ. ನಾನೇನು ಮಾತಾಡ್ತಿದ್ದೀನಿ, ನೀನೇನು ಮಾತಾಡ್ತಿದ್ದೀಯಾ? ಸುಮ್ಮನೆ ಹೋಗೋ ಇಲ್ಲಿಂದ. ಶಾಲಿನಿಯ ನಡುಬಳಸಿ ತಬ್ಬಿದವ ಏಕಾಏಕಿ ಚುಂಬಿಸಲು ಮುಂದಾಗಿದ್ದ. ಎಲ್ಲವನ್ನು ಬಾಲ್ಕನಿಯಿಂದ ನೋಡುತ್ತಾ ಹಲ್ಲು ಕಚ್ಚಿ ನಿಂತಿದ್ದ ಪ್ರಾಚಿ ಮೇಲಿನಿಂದ ಪಾಟ್ ತಳ್ಳಿದ್ದಳು. ಶಾಲಿನಿ ಸಡನ್ನಾಗಿ ಪಕ್ಕಕ್ಕೆ ಎಳೆದ ಕಾರಣದಿಂದ ಪಾಟ್ ಕಾಲಿನ ಮೇಲೆ ಬಿದ್ದಿತ್ತು. ನೋವಿನಿಂದ ಚೀರಾಡುತ್ತಿದ್ದವನ ಜೇಬಿಗೆ ಸ್ವಲ್ಪ ಹಣ ತುರುಕಿದವಳು ಸಿಕ್ಕ ಆಟೋವೊಂದಕ್ಕೆ ಹತ್ತಿಸಿ ಕಳುಹಿಸಿದ್ದಳು. ಪ್ರಾಚಿಯ ತಲೆ ಕೆಟ್ಟಂತಾಗಿತ್ತು. ಮೊದಲೇ ಬೆಳಿಗ್ಗೆಯಿಂದ ಬೇಸರದಲ್ಲಿದ್ದಳು. ದುಷ್ ಚಪ್ಪರಶಾಸ್ತ್ರದ ಫೋಟೋ ಕಳಿಸಿದಾಗ ಇದೆಲ್ಲ ಮಾಡಬೇಕಾ? ನನಗೆ ಯಾರಿದ್ದಾರೆ ಓಡಾಡಿಕೊಂಡು ಇದೆಲ್ಲ ಮಾಡೋದಕ್ಕೆ? ಪಾಪ ಅಜ್ಜ ಅಜ್ಜಿ ಎಷ್ಟು ಅಂತ ಮಾಡ್ತಾರೆ, ಅವರಿಗೂ ಓಡಾಡೋದು ಕಷ್ಟ. ಅದೇ ಡ್ಯಾಡಿ ಇದ್ದಿದ್ರೆ ಅದೆಷ್ಟು ಸಂಭ್ರಮಿಸ್ತಿದ್ರು. ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರನ್ನೂ ಕರೆಯುತ್ತಿದ್ರು. I miss you dad. ಅವಳ ಕಣ್ಣಂಚು ಒದ್ದೆಯಾಗಿತ್ತು. ತನ್ನ ಹೆತ್ತವಳನ್ನು ನೆನಪಿಸಿಕೊಂಡವಳು, ಛೀ, ಇಂಥ ತಾಯಿ ಯಾರಿಗೂ ಬೇಡ. ಮಗಳ ಮದುವೆ, ಅವಳು ಮಾತಾಡಿಸಲಿ ಬಿಡಲಿ, ನನ್ನ ಕರ್ತವ್ಯ ಮಾಡೋಣ ಅನ್ನೋ ಬುದ್ಧಿ ಆಕೆಗೆಲ್ಲಿಂದ ಬರಬೇಕು? ಅಜ್ಜಿ ಬಾಗಿಲು ಬಡಿಯುತ್ತಾರೆ. ಪುಟ್ಟಿ, ಸ್ನಾನ ಆಯ್ತೇನೆ? ಇನ್ನು ಎಷ್ಟೊತ್ತು ಕೆಳಗೆ ಬರೋದು? ಶಾಸ್ತ್ರಗಳಿವೆ, ಬೇಗ ಬಾರಮ್ಮ. ಹಾಂ ಬಂದೆ ಅಜ್ಜಿ, ಸ್ನಾನ ಆಗಿದೆ ಎಂದವಳು ಒಂದು ಸರಳವಾದ ಸೀರೆ ಉಟ್ಟು ಹೊರಬರುತ್ತಾಳೆ. ಅಜ್ಜಿ, ನೀನು ಹೆಚ್ಚು ಓಡಾಡೋದು, ಟೆನ್ಷನ್ ಮಾಡ್ಕೊಳ್ಳೋದು ಮಾಡಬೇಡ. ನಾನೀಗಲೇ ಚಪ್ಪರ ಹಾಕುವವರನ್ನ, ಇನ್ನು ಎಕ್ಸ್ಟ್ರಾ ಮನೆ ಕೆಲಸದವರನ್ನ ಕರೆಸ್ತೀನಿ. ಅಯ್ಯೋ ಅದೆಲ್ಲ ಚಿಂತೆ ಬಿಡು ಕಂದ, ಮೊದಲು ಬಾ ನೀನು ಎಂದವರು ಕೈ ಹಿಡಿದು ಕರೆದುಕೊಂಡು ಹೋಗುತ್ತಾರೆ. ಹಾಲ್ನಲ್ಲಿ ಒಂದಷ್ಟು ಹೆಂಗಸರು ನಿಂತಿದ್ದಾರೆ. ಬಹುಶಃ ಇವರೆಲ್ಲ ಅಕ್ಕಪಕ್ಕದ ಫ್ಲ್ಯಾಟ್ನವರಿರಬೇಕು. ಮನೆಯಿಂದ ಹೊರಬಂದವಳಿಗೆ ಆಶ್ಚರ್ಯ. ಆಳುಗಳು ಚಪ್ಪರ ಹಾಕಲು ಹಸಿ ತೆಂಗಿನ ಗರಿ, ಹೂವು ಎಲ್ಲವೂ ಸಿದ್ಧವಾಗಿದೆ. ಅವಳ ಕೈಗೆ ಪೂಜೆ ತಟ್ಟೆ ಕೊಟ್ಟು ಪೂಜೆ ಮಾಡುವಂತೆ ಹೇಳುತ್ತಾರೆ. ಅವಳಿಗೆ ಈ ಪೂಜೆ ಎಲ್ಲ ಬರದು. ಅಜ್ಜಿ ಹೇಳಿದಂತೆ ಮಾಡುತ್ತಾಳೆ. ಅಲ್ಲಿಂದ ದೇವರ ಮನೆಗೆ ಬಂದರೆ ಅಲ್ಲಿಯೂ ಪೂಜೆ ಸಿದ್ಧತೆ ಆಗಿ ಹೋಗಿದೆ. ಹಿರಿಯರ ಪೂಜೆಯಾದ್ದರಿಂದ ತನ್ನ ತಂದೆಯ ಫೋಟೋಗೆ ಹೂವಿನಿಂದ ಅಲಂಕರಿಸಿದ್ದಾರೆ. ಇಡೀ ದೇವರ ಮನೆ ಹೂವಿನ ಅಲಂಕಾರದಿಂದ ಕಂಗೊಳಿಸುತ್ತಿದೆ. ಅಲ್ಲಿಯೂ ಅಜ್ಜಿ ಹೇಳಿದಂತೆ ಪೂಜೆ ಮಾಡಿ ತನ್ನ ತಂದೆಯ ಬಳಿ ಕೈ ಮುಗಿದು ಬೇಡುತ್ತಾಳೆ. ಲವ್ you daddy, ನಿಮ್ಮ ಮಗಳು ಮದುವೆಯಾಗಿ ಬೇರೊಂದು ಮನೆಗೆ ಹೋಗ್ತಿದ್ದಾಳೆ. ಅಲ್ಲಿ ಎಲ್ಲವೂ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಆಶೀರ್ವದಿಸಿ. ನಿಮಗೆ ಗೊತ್ತು ನಾನು ಯಾರೊಂದಿಗೂ ಅಷ್ಟು ಬೇಗ ಅಡ್ಜಸ್ಟ್ ಆಗಲ್ಲ ಅಂತ. ಈ ಮದುವೆಯ ಬಗ್ಗೆ ನನ್ನ ನಿರ್ಧಾರ ಸರಿಯೋ ತಪ್ಪೋ ಗೊತ್ತಿಲ್ಲ. ಆದರೆ ಹುಡುಗ ಮತ್ತವನ ಫ್ಯಾಮಿಲಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಅಂತೂ ಬಂದಿದೆ. ನನ್ನ ಜೊತೆ ಯಾವಾಗಲೂ ಇರ್ತೀರಾ ಅಲ್ವಾ ಡ್ಯಾಡಿ ಎಂದವಳು ಕಣ್ಣು ತೆರೆದರೆ ಫೋಟೋದಲ್ಲಿನ ಹೂವೊಂದು ಕೆಳಗಡೆ ಬಿದ್ದಿತ್ತು. ಪುಟ್ಟಿ, ಅದೇನು ಬೇಡಿಕೊಂಡ್ಯೋ ನಿಮ್ಮಪ್ಪ ಒಪ್ಪಿಗೆ ಹೇಳಿದ್ದಾನೆ ನೋಡು. ನಂತರ ಪ್ರಾಚಿಯನ್ನು ಹಸೆಯ ಮೇಲೆ ಕೂರಿಸಿ ತಲೆಗೆ ಹೂವು ಮುಡಿಸಿ ಅರಿಶಿಣ ಕುಂಕುಮ ಇಟ್ಟವರು ಆರತಿ ಮಾಡಿ ಒಬ್ಬೊಬ್ಬರಾಗಿ ಅರಿಶಿಣ ಹಚ್ಚುತ್ತಾರೆ. ಪ್ರಾಚಿ ಬದುಕಿನ ಎಲ್ಲ ಸುಂದರ ಕ್ಷಣಗಳು ಫೋಟೋಗ್ರಾಫರ್ ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಿದ್ದ. ನಂತರ ಚಪ್ಪರದ ಕೆಳಗೆ ಕೂರಿಸಿ ಜರಡಿಯಿಂದ ಬಣ್ಣ ಬಣ್ಣದ ನೀರು ಸುರಿಯುತ್ತಾರೆ. ಒಮ್ಮೆ ಸ್ನಾನ ಮುಗಿಸಿ ರೇಷ್ಮೆ ಸೀರೆ ಉಟ್ಟು ಅಲಂಕಾರ ಮಾಡಿಕೊಂಡು ಬಂದವಳಿಗೆ ಅರಿಶಿಣ ಕುಂಕುಮ ಇಟ್ಟು ಅಕ್ಷತೆ ಕಾಳನ್ನು ಹಾಕಿ ಮುತ್ತೈದೆಯರೆಲ್ಲ ಆಶೀರ್ವದಿಸುತ್ತಾರೆ. ಅಜ್ಜಿ ಪ್ರಾಚಿಯ ಕೈಯಿಂದ ಅವರಿಗೆಲ್ಲ ಕುಂಕುಮ ತಾಂಬೂಲ ಕೊಟ್ಟು ಕಳಿಸುತ್ತಾರೆ. ಪ್ರಾಚಿ ಹೊರಬಂದವಳು ಚಪ್ಪರ ಹಾಕಿ ಹೊರಡುತ್ತಿದ್ದವರಿಗೆಲ್ಲ ಊಟ ಮಾಡಿಕೊಂಡು ಹೋಗುವಂತೆ ಒತ್ತಾಯಿಸುತ್ತಾಳೆ. ನಂತರ ಹಣ ಕೊಡಲು ಬಂದವಳಿಗೆ, ಬೇಡ ಮೇಡಮ್, ಅಮೌಂಟ್ ಸೆಟಲ್ ಆಗಿದೆ, ಸರ್ ಮೊದಲೇ ಪೇ ಮಾಡಿ ಕಳಿಸಿದ್ದರು. ಸರ್ ಅಂದರೆ ತಾತನಾ? ಅಲ್ಲ ಮೇಡಮ್, ರವಿಕಾಂತ್ ಸರ್. ಪ್ರಾಚಿ ಮನಸ್ಸು ತುಂಬಿ ಬಂದಿತ್ತು. ಅವರ ನಂಬರ್ ಕಾಲ್ ಮಾಡುತ್ತಾಳೆ. ಹಲೋ, ಹೇಳಮ್ಮ ಪ್ರಾಚಿ, ಶಾಸ್ತ್ರಗಳೆಲ್ಲ ನಡೆಯುತ್ತಿದೆ ತಾನೇ, ಏನೂ ತೊಂದರೆ ಇಲ್ವಲ್ಲ? Thank you uncle. ಅಷ್ಟಕ್ಕೆಲ್ಲ thanks ಯಾಕಮ್ಮ, ತಂದೆ ಇಲ್ಲದ ಮಗು, ನಮಗೂ ಅರ್ಥ ಆಗುತ್ತೆ. ಬೇರೆ ಏನಾದರೂ ಇದ್ದರೆ ಒಂದು ಕಾಲ್ ಮಾಡು ಸಾಕು, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ನೀನು ನಿನ್ನ ಮದುವೆಯ ಕ್ಷಣಗಳನ್ನು ಎಂಜಾಯ್ ಮಾಡು, ಬೇರೆ ಯಾವ ಟೆನ್ಷನ್ ನಿನಗೆ ಬೇಡ. ಶಾಲಿನಿ ಪ್ರಾಚಿ ಎದುರು ಹೋಗುವುದಕ್ಕೆ ಹೆದರಿ ಒಂದೆಡೆ ಕೂತಿದ್ದಳು. ಆದರೆ ಪ್ರಾಚಿ ಅವಳನ್ನು ಹುಡುಕಿ ಬರುತ್ತಾಳೆ. ಯಾವಾಗ ಲಗೇಜ್ ಖಾಲಿ ಮಾಡ್ತಿದ್ದೀರಾ? ಇನ್ನು 3 ದಿನ ಅಷ್ಟೇ ಟೈಮ್ ಇರೋದು. ಅವಳ ಮಾತು ಅರ್ಥ ಆಗದವಳಂತೆ ನೋಡುತ್ತಾಳೆ. ಓ, ನಿಮ್ಗೆ ವಿಷಯ ಗೊತ್ತಿಲ್ವಾ? ಮದುವೆ ಮುಗಿದ ಮೇಲೆ ಅಜ್ಜ ಅಜ್ಜಿ ಊರಿಗೆ ಹೊರಟು ಹೋಗ್ತಾರೆ. ಕೆಲಸದವರನ್ನೂ ತೆಗೆದಾಕಿ ಆಯಿತು. ಇನ್ನು ನೀನು ಮನೆ ಖಾಲಿ ಮಾಡಿದ್ರೆ ಮನೆಯನ್ನು ಲಾಕ್ ಮಾಡಿಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಪ್ರಾಚಿ, ಏನು ಹೇಳ್ತಿದ್ದೀಯಾ? ಮನೆ ಖಾಲಿ ಮಾಡೋದಂದರೆ ಎಲ್ಲಿ ಹೋಗಲಿ? ಇಷ್ಟು ನಿಷ್ಠುರ ಮಾಡಬೇಡ್ವೇ. ಛ್, ನನ್ನ ಹತ್ರ ಸೆಂಟಿಮೆಂಟ್ ಡೈಲಾಗ್ಸ್ ಎಲ್ಲ ಹೊಡಿಬೇಡ. ಎಲ್ಲಿಗೆ ಹೋಗಲಿ ಅಂದರೆ ಎಲ್ಲಾದರೂ ಹೋಗಿ. ಅದೇ ಬೆಳಿಗ್ಗೆ ಕೆಳಗಡೆ ಅದ್ಯಾವನ ಜೊತೆನೋ ನಾಯಿಗಳಂತೆ ರೊಮ್ಯಾನ್ಸ್ ಮಾಡ್ತಿದ್ರಲ್ಲ, ಅವನೊಂದಿಗೆ ಹೋಗು. ಇನ್ನು 3 ದಿನ ಅಷ್ಟೇ ನಿಂಗೆ ಟೈಮ್ ಇರೋದು. ಹೆತ್ತ ಮಗಳ ಕೈಯಿಂದ ಹೊರಗೆ ದಬ್ಬಿಸ್ಕೋಬೇಡ. ಸಾರಿ ಪ್ರಾಚಿ, ಆ ರಾಸ್ಕಲ್ ಬರ್ತಾನೆ ಅಂತ ನಂಗೆ ಗೊತ್ತಿರಲಿಲ್ಲ. ಪ್ರಾಮಿಸ್ ಮಾಡ್ತೀನಿ, ಅವನನ್ನು ಬಿಟ್ಟು ಒಳ್ಳೆ ರೀತಿಯಲ್ಲಿ ಬದುಕ್ತೀನಿ. ಪ್ಲೀಸ್ ಮನೆಯಿಂದ ಹೊರ ಹಾಕಬೇಡ. ಒಳಗೊಳಗೆ ದಿಗಿಲು ಶುರುವಾಗಿತ್ತು. ಹಾಂ, ಒಂದು ಕೆಲಸ ಮಾಡು, ಅವನನ್ನು ಬಿಡೋದೇನು ಬೇಡ, ನನ್ನ ಡ್ಯಾಡಿನ ಬದುಕಿಸಿಕೊಡು. ಹಾಂ, ಇದೇ ಸರಿ, ನನ್ನ ಡ್ಯಾಡಿ ಪ್ರಾಣನ ವಾಪಸ್ ಕೊಟ್ಬಿಡು. ಇಂಥ 10 ಮನೆ ಗಿಫ್ಟ್ ಆಗಿ ನಾನೇ ನಿಂಗೆ ಕೊಡ್ತೀನಿ. ನಾನು ನನ್ನ ಡ್ಯಾಡಿ ಇಬ್ಬರೇ ಹಾಯಾಗಿ ಬದುಕ್ತೀವಿ. ಹೇಳು, ನಿನ್ನಿಂದ ಸಾಧ್ಯನಾ?
ಗಾಬರಿ ಬಿದ್ದವಳು, ಅದೇಗ್ ಸಾಧ್ಯ? ಸತ್ತೋರೆಲ್ಲಾದ್ರೂ ಬದುಕಿ ಬರ್ತಾರೆಯೇ? ಇನ್ನು 3 ದಿನದಲ್ಲಿ ಮನೆ ಖಾಲಿ ಆಗಿರ್ಬೇಕು. ಗಾಟ್ it ಎಂದವಳು ತಿರುಗಿ ನೋಡದೆ ಹೋದರೆ ಶಾಲಿನಿ ಕುಸಿದು ಕೂತಿದ್ದಳು. ಬರುವ ಸಂಬಳ ಖರ್ಚಿಗೆ ಸಾಲೋದಿಲ್ಲ. ಇನ್ನು ಬಾಯ್ ಫ್ರೆಂಡ್ ಎನಿಸಿಕೊಂಡವ ಯಾವುದಕ್ಕೂ ಲಾಯಕ್ಕಿಲ್ಲ. ಮುಂದಿನ ದಾರಿ ತೋಚದಾಗಿತ್ತು. ಮುಂದುವರೆಯುವುದು.